ನನ್ನ ಎದಿಯಾಗ ನಿಂತೈತಿ. ಬಂದ ನಮ್ಮ ಸೋದರ ಮಾವ. ಮಾವ
ಓ ಹೆಣ್ಮಗು ಹೆಣ್ಮಗು, ಚಂದುಳು ಚಲುವಿ ನನ್ನುಡುಗಿ, ಹೊಕ್ಕಳ ಹೈಸ್ಕೂಲ ಸಾಲಿಗಿ, ಕೈಕೊತ ನಿಲ್ಲವ ಹಾದಿಗಿ, ಇಕ್ಕಿದೊಂದ ಚಂದನ ಸ್ಮೈಲಿಗಿ, ರಿಪ್ಪನ ಕಟ್ಟಕೊಂಡ ರಿಪ್ಪನ ಎತ್ತಿ ನಂಗ ಬರತಾಳು, ನನ್ನ ನೋಡಿ ನಗುತ್ತಾಳು.
ಹೌದು.
PM ಬುದ್ನಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, PM ಬುದ್ನಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಕಿ ಹೋದಳಲ್ಲು ಬಲು ದೂರ, ನಾ ಬಾಳ ಹಚ್ಕೊಂಡಾಕಿ ಹೋದಳಲ್ಲು ಬಲು ದೂರ.
ಆಹಾ ಹೌದು. ಮಾವ ಇದೆ.
ಮತ್ತೇನು ಚಿನ್ನ, ನಾ ಜಾನಿ ಸಿನ್ಸ್ ಜೋಡಿ ದೀರ್ಘವಾಗಿ ಮೀಟಿಂಗ್ ನಲ್ಲಿ ಇರುವಾಗ ಒಂದ ಸೋನಿ ಮಾವ ಮಾವ ಅವ್ನು ಹಾವು ಕಡದ್ರಗತ್ತೆ, ಇವೇನು ಅವ್ವ ಏನ್ ಜುಟ್ಲ ಗಿಟ್ಲ ಕೋಳಿ ಪುಚ್ಚ ಹಾಕೊಂಡ್
ಏ
ನಾ ಏನು ಅಂದೆ,
ಹೆಂಗದೀಪ ಬೋಸಡಿ ಮಗನ.
ಇದು ಬೇಕು ನನಗೆ. ಯಾಕಂದ್ರೆ ನೀ ಪಾಪ ಇದನ್ನ ಹಾಕಿದಾಗ ನನ್ ಮುಂದೆ ಮಾತು ಬರ್ತಾವ. ಯಾವ ಬರ್ರ ಪುರುಷತ್ಕಿಲ್ಲ ಅವಿ ಗೊತ್ತಾಗೈತಿ ನನಗೆ.
ಏನಪ್ಪಿ?
ಇದು ತಂಡಿ ಬಿಟ್ಟತ್ತಲ್ಲ, ನಿನ್ಗ ತಡ್ಕೊಳ್ದ ಆಗಲ್ದು.
ಹಾ ಹೌದು
ಯಾವಾಗ ನಮ್ಮ ಮಾವ ಬಂದನ, ಯಾವಾಗ ಲವ್ ಮಾಡಿನ ಅಂತ ಗೊತ್ತೀನಿ.
ಹೌದು.
ಬಾ, ತಡ ಮಾಡೋದು ಬೇಡ.
ಬಾ
Love me or hate me ಇಲ್ಲ, ಲಾಚ್ ಲಾಚ್ ಕಿಸ್ ಮೀ.
ಬಾ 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 ಬಾ.
ಈಕಿನ ಬೇಕಂದವ್ ಸಿಗ್ಬೇಕಾಗೈತಿ ನನಗೆ. ಆಂಬುಲೆನ್ಸರ್ ತರಿಸ್ರೋ ಮರ್ರೆ, ಮುಂಜಾನೆ ಅನ್ನೋಕೆ ಎಲ್ಲಿ ಪೇಷಂಟ್ ನಿನ್ನ ಬಿಡ್ತಾನ ಅಲ್ಲಿ ಉದ್ದ ನಂಗೆ ಹಾಕೊಂಡು ಹಿಡ್ಕೊಂಡು ನಿಂತಾನ.
ಅವನಿನ್ನಂಗ ಮಾಡೇ ಕೈ ಬಿಟ್ಟನೋ ನನ್ನ.
ಅಂದ್ರ ಮೊದಲೇ ನಂಬರ್ ನಿಂದಾನ, ನಂದ 36 ಐತೋ 45 ಐತೆ ಆಮಲ್ಲ ಹಂಗ. ಮೊದಲ ಅವ
ಮೊದ್ಲ ಕೆನ್ಸಪ್ಪ ಅವ ಹಿಡಿದ್ ನೀನು ಕಿಂಚಪ್ಪ ಮಾಡ್ಯಾನ.
ಮತ್ ಕ್ಯಾನ್ಸಪ್ ಮತ್ ನಿನ್
ಒಳ್ಳೆ ನನ್ನ ಕೈಯಾಗ ಪಾರಾಗ್ಯಾನ. ಮತ್ ನೀ ಅಂದ್ರೆ ಏನಂದ್ಯ?
ಮತ್ತ ಅದಕ್ಕ ಉದ್ದ ನಂಗೆ ಹಾಕೊಂಡ್ ನೀನ ಬೇಕಂದ ನಾವು. ಯಾಕೆ ವಿಚಾರ ಮಾಡಿ ಬಾ. ಯಾಕ ಮಾವ ಮಾವ ಅಂತ ಕರ್ಯಾಕತ್ತಿದ್ದಿಲ್ಲ, ಏನಾಗೈತೆ ಚಿನ್ನ?
ಅಲ್ಲ, ನಾ ಎಲ್ಲಿ ಇರ್ತಿ ಅಲ್ಲಿ ನಾಯಿಗತೆ ಬೆಣ್ಣ ಹತ್ತಿ ಅಲ್ಲೋ ನನಗ.
ಅದ್ರಾಗ ಏನ್ ತಪ್ಪೈತಿ? ಒಂದು ಸುಂದರವಾದ ಹೆಣ್ಣಾಯಿ ಇದ್ದಲ್ಲಿ ಒಂದು ಸುಂದರವಾದ ಗಂಡನಾಯಿ ಬರು ತಪ್ಪೇ? ಏನತ್ ಮಾತಾಡ್ತೀವಿ? ಹೊಟ್ಟಿಗೆ ಅನ್ನ ತಿತ್ತಿ, ವಿಚಾರ ಮಾಡು ಸ್ವಲ್ಪ. ನಿಮ್ಮ ಅವ್ನ ಎಷ್ಟೊತ್ ನಿನ್ನ ಚಿಂತೆ ಮಾಡ್ಬೇಕು, ಎಷ್ಟೊತ್ ನಿನ್ನ ಸಂಬಂಧ ಕೊರಗಬೇಕು.
ಪಾಪ
ಅವ್ನು ನಿನಗೆ ಹತ್ತು ಬೆನ್ನ ಹತ್ತು ಪದ್ಲಿ ಜಮಖಂಡಿ ಕತ್ತಿ ಬೆನ್ನ ಹತ್ತಿದ್ರೆ ಇಟ್ಟೋ ತಾಯಿ ಒಲದರ ಒಲುತ್ತಿತ್ತು, ಒದ್ದರ ಓದುತ್ತಿತ್ತು. ಅವ್ನು ಬೇಸ್
ಕತ್ತಿನೂ ಬಿಡುವಲ್ಲ ನೀನು ಇತ್ತಿತ್ಲಾಗ.
ನೀನ್ ಮತ್ ನೀ ಬೀಳಲಿಲ್ಲ ಅಂದ್ರೆ ಇನ್ನು ಅದಕ್ಕೆ ಗಂಟು ಬೀಳ್ದಾಕತ್ತ.
ಎಟ್ಟರ ಬರ್ಗೆಟ್ಟಿಯೋ ನೀನು.
ಏನು ತೊಡೆ ದಿವ್ಸ ಆತು, ನಾಗ ಮಾನ್ಯ ಭಂಡಾರ ತಂದು ಒಗದಾಗಿದ್ದ ಸುದ್ದಾಗೈತಿ ಈಗ.
ಅಲ್ಲಿ
ಯಾವ್ದಾರ ಉದ್ಯೋಗ ಬಗ್ಸಿ ಮಾಡ. ನನ್ನಂತ ಹುಡುಗಿಯರ್ ನಿನ್ನ ಬೆನ್ನ ಹತ್ತಾರ.
ನಾ ಏನ್ ಮಾಡ್ಲಿ ಮರ್ರೆ, ನಂದು ಟೈಮ್ ಸ್ವಲ್ಪ ಸುಮಾರು ಐತಿ.
ಯಾಕೋ ಏನಾಯ್ತು?
ಬರೇ ಏನ್ ಉದ್ಯೋಗ ಮಾಡಕ್ ಹೋಗ್ಕಂಡ್ ಕಾಲ್ ಮರ್ಲೆ ಹೊಡಸ್ಕೊಳ್ದ.
ಯಾಕೋ?
ಹೇಳಿದ ನಮ್ಮ ಅಪ್ಪ ಹಾಲು ಕುಡಿದು ಸಾಲಿಗೆ ಹೋಗು ಅಂದ್ರ ನಾ ಅಂಕರು ಹೋಗ್ಲಿಲ್ಲ. ಊರು ತುಂಬ ತಿರುಗಾಡಿ ಅವ್ರ ಇವ್ರು ಅಟ್ ಇಮ್ಮಲ್ ಕ್ವಾಟ್ರೆಲ್ಲ ಹಾಕೊಂಡ್ ಅಟ್ ಮನ್ಯಾಗ ಅಡ್ಡಾಡಿನ.
ಹಾ,
ಮತ್ ಸಾಲಿ ಕಲ್ದಾರ ನೌಕರಿ ಯಾರು ಕೊಡ್ತಾರವಿ?
ಪಾಪಪ್ಪಿ
ಹ್ಞೂ, ಅದು ಇದು ಕಂಪೌಂಡರ್ ಕೆಲ್ಸಕ್ಕೆ ಹೋಗಿದ್ದೆ ದವಾಖಾನ್ಯಾಗ.
ಏನಾಯ್ತು?
ಬರೀ ಹಾವು ಕಡ್ದ ಪೇಷಂಟ್ ಬರುವಲ್ಲಿ.
ಅಯ್ಯೋಯ್ಯೋ. ಹಾ
ಒಂದನೇ ದಿವ್ಸ ಹಾವು ಕಡ್ದ ಪೇಷಂಟ್ ಬತ್ತು, ಡಾಕ್ಟರ್ ದೊಡ್ಡದೊಂದು ಹಗ್ಗ ತೊಗೊಂಡ್ ಮೊಣಕಾಲಿ ಕಟ್ಟಿದಾವಿ.
ಹಾ,
ಎರಡನೇ ದಿವ್ಸ ಡಾಕ್ಟರ್ ಊರಾಗಿರ್ಲಿಲ್ಲ, ನಾನು ದೊಡ್ಡ ಶಾನೆ ಆಗ್ಬೇಕು, ದೊಡ್ಡ ಹಗ್ಗ ತೊಗೊಂಡ್ ಕುತ್ತಿಗೆ ಕಟ್ಟಿಬಿಟ್ ನಾವು.
ಅಬ್ಬಬ್ಬಬ್ಬ, ಅವ್ಯಾಕೊಳದನ್ನ ಸತ್ತ ಹೋಗಿರ್ಬೇಕ ನೀನ್ ಹೆಣಕ.
ಸಾತ್ತಾವ ಯಾಕೆ ಸಾತ್ ತಿಳಿವಂದಾಗೈತ.
ಇದನ್ ಬಿಟ್ಟು ಬ್ಯಾರೆ ನೋಡ್ಬೇಕಿಲ್ಲ.
ಬ್ಯಾರೆ ನೋಡಿ ಕಾಲ್ಮರ್ಲಿ ಹೊಡಸ್ಕೊಂಡಿಲ್ಲ. ಅದು ಇದರಾಗ ಹೋಗಿದ್ದೆ ಬಜಾಜ್ ಫೈನಾನ್ಸ್ನ್ಯಾಗ.
ಹ್ಮ್,
ಎಲ್ಲಿ ನೌಕರಿ ಮಾಡಿದ್ರು ಇವೇನ್ ಖಾಸಗಿ ಬಜಾಜ್ ಫೈನಾನ್ಸ ಇಂಥ ಫೈನಾನ್ಸ್ನ್ಯಾಗ ಒಟ್ಟ ನೌಕರಿಗೆ ಹೋಗ್ಬಾರ್ದು.
ಯಾಕಪ್ಪಿ?
ಒಂದು ದಿನ ಸೂಟಿ ಕೇಳಿದ್ರು ಕಾರಣ ಕೊಡ್ಬೇಕು ಅವ್ರಿಗೆ.
ಹಾ,
ಮೊನ್ನೆ ದಿವ್ಸ ಆರಾಮಿಲ್ರಿ ಅಂದೆ, ಫೋಟೋ ಹೊಡೆದು ಗ್ರೂಪಿಗೆ ಹಾಕಂದೆ.
ಗ್ರೂಪಿಗೆ ಹಾಕಿ
ಆಯ್ತ್ರಿ ಜ್ವರ ಬಂದವ್ ಸರ ಅನ್ನಿ, ಅವ ಫೋಟೋ ಹೊಡೆದ ಗ್ರೂಪಿಗೆ ಹಾಕಿನಿ, ಕೈ ಬಿಟ್ರು.
ಕೈ ಬಿಟ್ಟು.
ಎರಡನೇ ದಿನ ನಮ್ಮ ಆಯಿ ಉಸುಲ್ಗಟ್ಟಿ ಸತ್ತಾಳ್ರಿ ಅಂದೆ, ಫೋಟೋ ಹೊಡೆದು ಗ್ರೂಪಿಗೆ ಹಾಕಂದ ಹಾಕಿದೆ.
ಹಾ ಹಾ,
ಮೂರನೇ ದಿನ ಲಾಟ್ರಿ ನತ್ತಿ ಬಿಡ್ತು ನನಗ. ಗೊತ್ತಿತ್ತವ ಇದನ್ನ ಕೇಳ್ತಾನ, ತವ ಕೇಳೋಕಿತ್ತ ಮೊದ್ಲ ಸೆಲ್ಫಿ ಹೊಡೆದ ಗ್ರೂಪಿಗೆ ಹಾಕಿಬಿಟ್ಟ.
ಬರಾಬರಿನ ಮಾಡಿ ನೀನು.
ಆದ್ರ ನಾ ಎಲ್ಲ ಬರ ಬರ ಮಾಡಿ ನಾವು ಯಾಕೆ ಕರೆದು ಕಾಲ್ ಮರಲಿ ಹೊಡೆದು ಅದು ತಿಳಿವಲ್ದಾಗ್ಯದ. ಹಿಂಗ ನೋಡ ನಿನ್ನಂತ ಕಾಯಿ ಅಲ್ಲ, ನಿನಗ ನೌಕರಿ ಗಿಕ್ರಿಯಾರ ಯಾಕೆ ಬೇಕವಿ?
ಅದನ್ನು ಹಾಕಿ ಬಿಡುದೇ ನೀನು? ಅದಕ್ಕ ಬರಗೆಟ್ಟಿ ಅಂತ ನೀನು ಕೂತು ತಿನ್ನಾಕ.
ಕುಂತು ತಿನ್ನಕ ನಿಮ್ಮವನ್ ದನದಂತ ದನ ಹರಿಗೇಡ್ ಮಾಡ್ತೈತಿ.
ಹ್ಮ್, ಏ
ಅಲ್ಲ ಮಾತು ಹೇಳ್ತಾನ, ದುಡ್ಕೊಂಡ್ ತಿನ್ಬೇಕು. ಏನ್ ಹೇಳ್ಯಾರ ಕಮಿಟಿ ಅವ್ರು?
ಏನಂತ ಹೇಳ್ಯಾರ ಕಮಿಟಿ ಅವರು?
ಕಾಯಕವೇ ಕೈಲಾಸ ಅಂತ ಹೇಳ್ಯಾರ. ಕೆನ್ಸ ಪೀಳೇನಿಲ್ಲ ಬಂದಿಂದ ಬಸವಣ್ಣವ್ರು ಹೇಳ್ಯಾರ.
ಅಲ್ಲ, ನಾನ್ ದುಡಿಯೋಂಗ್ ತಿನ್ನುವಂಗಿದ್ದಿದ್ರ ನಿನ್ನಂತವ್ನ ಯಾಕೆ ನೋಡ್ಕೋತ ತಿರ್ಗಾಡ್ತಿದ್ದೆ ಮದ್ವೆ ಆಗಾಕ?
ತಂಡಿ ದಿನಕರ ಮಾಡ್ಕೋಬೇಕಾಗತ್ತವಿ.
ಬ್ಯಾಚ್ಗಿ ದಿನಕ
ಅಲ್ಲಿ ಕೆಟ್ಟ ಜಳ ಆಕತ್, ನಾ ಅಡಿಗೆ ಮನ್ಯಾಗ ಮುಕ್ಕೋತೀನಿ, ಪಡ್ಸಲೆ ಮುಕ್ಕೊಂಬಿಡಾಗತ್ತಿ. ಯಾಕಂದ್ರ ಬಟ್ಟ ಬ್ಯಾಸ್ಗಂದ್ರ ಆಯ್ ಬರಂಗಿಲ್ಲ ನನಗೆ. ಸುಮ್ಮನೆ ತಂಡಿ ಜಿಂದಾಗ ತೊಡೆ ದಿವ್ಸ ತುಡ್ಕೊಂಡು ಸುಮ್ಮನೆ ಸರ್ರ ಬಿಡ್ಬೇಕು ಅಷ್ಟ ಅನ್ನೋಣ. ಈಗ ಹೆಂಗ್ ಮಾಡ್ತಿಲ್ಲ ಅವು ಮಾಡ್ತಿಲ್ಲ ನನಗೆ
ಯಾವಾಗ ಲವ್ ಮಾಡ ಲವ್ ಮಾಡ್ತ ಯಾಕೆ ನನ್ನ ಜೀವ ತಿನ್ನಾಕ್ತೆ ಒಂದ ಸವನ? ಅಲ್ಲ, ನಾ ಎಲ್ಲಿ ನಿನ್ ಲವ್ ಮಾಡ್ಬೇಕು ಪ್ರೀತಿ ಮಾಡ್ಬೇಕು ಅಂತ ಬಾಳ್ ಬಾಳ ಆಸೆ ಇಟ್ಟಿರ್ತೀನಿ.
ಇಟ್ಟಿಲ್ಲ.
ಆದ್ರೆ ನನಗೋಸ್ಕರ ನೀ ಏನಾರ ಮಾಡಿ ಅಂತ ನಾನು ನಿನ್ ಲವ್ ಮಾಡ್ಬೇಕು.
ತೊಡೆ ದಿವ್ಸ ಖರ್ಚಿಗೆ ನಮ್ಗ ರೊಕ್ಕಿಲ್ಲ. ಈಗ ಏನ್ ಮಾಡಿ ಏನ್ ಮಾಡಿ ಅಂದ್ರೆ ಏನ್ ಮಾಡ್ಬೇಕು ನಾವು?
ಏನ್ ಮಾಡಿ?
ತೊಡೆ ದಿವ್ಸ ತಡಿ ನನ್ನ ರೊಕ್ಕ ಬರೋದು ಅಲ್ಲಿ ಇಲ್ಲಿ ಕೊಟ್ಟನು ಕಾಡ್ಯಾಗ ಒಂದ್ 30,000 ಹಾಕಿ ಹೊಯ್ಕೋತ ಹೋಗ್ಯಾನವ. ಅವ ಏನಾರ ಏನೋ ನನ್ನ ಪುಣ್ಯಕ್ಕೆ ಏನಾರ ಫೋನ್ ಪೇ ಮಾಡಿದಂದ್ರ ಏನ್ ಮಾಡ್ಲಿ ನಿನಗೋಸ್ಕರ ಮಾಡ್ತನವಿ.
ವಿಡಿಯೋ ನೋಡಿರ್ತಾನಲ್ಲ, ಮಾಡ್ತಾನ ನಾಳೆ.
ಪ್ರೀತಿಗೋಸ್ಕರ ತಾಜ್ ಮಹಲ್ ಕಟ್ಟಿದವ್ರು ನೋಡಿದೀಯ, ಪ್ರೀತಿಗೋಸ್ಕರ ಗೋಲ್ಡ್ ಗುಮ್ಮತ್ ಕಟ್ಟಿದವ್ರು ನೋಡಿದೀಯ.
ನೋಡೀನಿ ನೋಡೀನಿ.
ನಾ ನಿನಗೋಸ್ಕರ ಈ ಊರಾಗ ಒಂದ್ 4 ಪೈಖಾನೆ ಕಟ್ಬೇಕಂತ ಮಾಡಿ ಉಪಯೋಗ ಆಗೋದು ಕಟ್ಬೇಕನ್ನವನ.
ಏ ಯಾಕೋ?
ಈಗ ತಾಜ್ ಮಹಲ್ ಕಟ್ಟ್ಯಾರ ಯಾರಿಗೂ ಉಪಯೋಗ ಐತೆ ಅದು?
ಯಾರಿಗೇ ಇಲ್ಲ,
ಈಗ ಗೋಲ್ಡ್ ಗುಮ್ಮತ್ ಕಟ್ಟ್ಯಾರ ಯಾರಿಗಾರ ಉಪಯೋಗ ಐತೆ ಅದು?
ಯಾರಿಗೇ ಇಲ್ಲ.
ಪಾಯ್ಖಾನೆ ಕಟ್ಟಿಬಿಟ್ರೆ 4 ಮಂದಿ ಕೂತಾರ ನೆನಸ್ತಾರ, ಯವ್ವ ಎಟ್ಟು ದೊಡ್ಡದೈತಿ ಪಾಯ್ಖಾನೆ, ದೊಡ್ಡ ಕಟ್ಟಿಸ್ಬಿಟ್ಟಿರ್ತನ.
ಏನಂತ? ಏ ಏನದ ಹಿಂಗ್ ಮಾಡಪ್ಪಿ?
ಅಲ್ಲೇ ಎಲ್ಲ ಮಾತುಕತೆ ಮುಗಿದಿರ್ಬೇಕು ಅವ್ರು.
ಪಾಯ್ಕಾನ್ ಮುಂದ ಒಂದು ಚೇರ್ ಹಾಕ, ಕೈಯಾಗ ಒಂದು ಬಡಗಿ ಕೊಡ, 5 ರೂಪಾಯಿ ಇಸ್ಕೊಳ್ದು ಒಳಗೆ ಕಳ್ಸೋದು, 5 ರೂಪಾಯಿ ಇಸ್ಕೊಳ್ದು ಒಳಗೆ ಕಳ್ಸೋದು, 5 ರೂಪಾಯಿ ಇಸ್ಕೊ.
ಬನ್ನಿ ಬನ್ನಿ ಜನರೇ ಬನ್ನಿ, ಬನ್ನಿ ಬನ್ನಿ ಜನರೇ ಬನ್ನಿ ಬನ್ನಿ, ಬನ್ನಿ ಬನ್ನಿ ಜನರೇ ಬನ್ನಿ ಬನ್ನಿ.
ಆ ಆ ಇಷ್ಟು ಮಾಡ್ಕೊತ ನಿಂತು ಬಿಡು. ಕೈಯಾಗ ಒಂದ್ ಬಡಿಗೆ ಕೊಡ್ತಾನ, ನೀ ಬಾಗ್ಲ ಹಂಗ ಬಡದ ಬಡದ ಹೇಳ್ರವ. ಮನಿಗೆ ಹೋಗಿ ಮಾತಾಡಕ್ತಾರೆ ಹೇಳ್ರಿನ್ನ. ಯಾಕಂದ್ರೆ ಹೆಣ್ಮಕ್ಳಿಗೆ ಮಾತು ಸಿಗು ಅದ ಜಾಗದಾಗ ಸಿಕ್ಕಿರ್ತಾವ. ಗಂಡ್ ಮಕ್ಳಿಗೆ ಮಾತು ಬರ್ಬೇಕು ಬಾರ್ನ್ಯಾಗ, ಹೆಣ್ಮಕ್ಳಿಗೆ ಮಾತು ಬರ್ಬೇಕು ಅದ ಜಾಗದಾಗ. ಮಾನ್ ದಾರಿ ಹಿಡ್ದು ಹೊಂಟಿದ್ ನಾವು ಈ ಇಬ್ರು ಕೂಡ ಮಾತಾಡಕ್ತಿದ್ರು.
ಏನಂತಪ್ಪಿ?
ಮತ್ತೇನಮ್ಮ ಹನುಮವ್ವ ಏನ್ ಮಾಡಿ ಸಂಜೆ ಕಂದಳಕಿ ಕಲ್ಲವ್ ಹೇಳಾಕ್ತಿದ್ಳು, ಗಟ್ಟಿ ಅಂದ್ ಮಾಡಿ ನಾವ ಇನ್ನಟ್ ಹೋಗಿ ಅಳ್ಕಂದ್ ಮಾಡ್ತೀನಿ ಅಂದಳಕಿ.
ಓ ಏನು
ಆಕಿ ಏನ್ ಗಟ್ಟಿ ಅಂದ್ ಮಾಡಿದಳು, ಗಂಡ ಏನ್ ಅಳ್ಕಂದ್ ತಿಂದೋ ತಿಳಿವಲ್ದಾಗೆ.
ಸಾರ ಅಳ್ಳಕಂದ ಗಟ್ಟಿ ಅಂದ ಪಲ್ಯ ಅಟ್ಟು ಗೊತ್ತಾಗಂಗಿಲ್ಲ ನಿನಗೆ.
ಓ ಅಳ್ಳಕಂದಂದ್ರ ಸಾರು, ಗಟ್ಟಿ ಅಂದಂದ್ರ ಪಲ್ಯ, ಇನ್ ಒಡವಡ್ಕಂದಂದ್ರ ಹಿಟ್ಟಿನ ಜುನುಕನ ಇರ್ಬೇಕು.
ಪಲ್ಯ
ನಿಮ್ಮ ಟೇಸ್ಟ್ ನಿಮಗ ಗೊತ್ತ.
ನಿನ್ನ ಮದುವೆ ಆದ್ರ ಪಾಯ್ಕಣ್ಣೆ ಗತಿ ನನಗೆ ಗೊತ್ತಾಗೈತಿ.
ನಮ್ಮ ಗಂಡಸರು ಭಾಳ ಆದ್ರ ಮನ್ ದಾರಿ ಹಿಡ್ದ ಇಬ್ರು ಕೂಡ ನಾಟಕ ಮುಗಿಸ್ಕೊಂಡ್ ಬರಾಕ್ತಿದ್ವ.
ಹಾ
ಒಬ್ಬ ಕುತ್ತಾನ್ ಚರಿ ಹಿಡ್ಕೊಂಡ್ ಬಾಯಾಗ ಇಮ್ಮಲ್ ತುರ್ಕೊಂಡ, ಯಾರಿಟ್ಟರಿ ಚುಕ್ಕಿ, ಯಾರಿಟ್ಟರಿ ಚುಕ್ಕಿ ಅಂದ.
ಹಂಗ್ಯಾಕ ಮಾಡಿದವ?
ನೀ ಚುಕ್ಕಿ ಇಟ್ರು ಹಿಂದಕ್ ಸರಿ ಇನ್ನೊಬ್ಬ ಬಂದ್ ರಂಗೋಲಿ ಹಾಕ್ತಾನ. ನೀ ಇದ್ದೆ ಅಂದ್ರ ಕಲರ್ ತುಂಬ್ತಿದ್ ನೋಡ.
ಬರ್ಗೆಟ್ಟ ಕುಂತಿ ನೀನು, ಗೊತ್ತಾಗೈತಿ. ಅದನ್ನು ಸಹಿತ ಬಿಡುವಲ್ಲ ನೀ ಇತ್ತಿತ್ಲಾಗ.
ಇಲ್ಲಿ ನನಗ್ ಬರೇ ಅಂತಾವ್ ಗಂಟು ಬಿದ್ದಿರ್ತಾವ ಎಲ್ಲಿ ಹೋಗ್ಕಂಡ್ ನೀನು.
ಬರೀ ತಿನ್ನೋದಟ್ಟ ನೋಡಿ ನೀನು, ಅದನ್ನ ನೋಡಕ್ ಹೋಗಿ ಅಂತ ಈಗ ಗೊತ್ತಾಗೈತಿ ನನಗ.
ಹ್ಮ್ ಹ್ಮ್ ಮತ್ ನಿನಗ್ ಪಾರ್ಸಲ್ ತರಕ್ ಹೋಗಿರ್ತೀನಿಲ್ಲ ಅದಕ್ಕೆ.
ಅಲ್ಲ ನನ್ ಪ್ರೀತಿ, ಏಯ್
ಹಂಗಲ್ಲ, ಅಲ್ಲಿ ಹೋಟೆಲ್ಗೆ ಹೋಗಿರ್ತಾನಲ್ಲ ನಾಷ್ಟಾ ತರಕ, ಅಲ್ಲೇ ಹಾದು ಹೋಗ್ಬೇಕಲ್ಲ ನಾ.
ಹೋಗ್ಲಿ ಬಿಡಪ್ಪಿ.
ಹ್ಮ್ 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 ಹ್ಮ್
ಅಲ್ಲ ಲವ್ ಮಾಡ್ತಿಲ್ಲ, ಮಾಡ್ತೀನಿಲ್ಲ ನಂಗಿಲ್ಲ. ನಂಗೆ ತಿನ್ನೋಕೆ ಏನಾರ ಖುಷಿನೂ ಏನೂ ಇಲ್ಲ.
ನೀ ಹಂಗೆ ಹರಿದೆ ಅಂದ್ರೆ ಏನ್ ಮಲ್ಲಿ ಇರುದು ಒಂದ್ ಹಂಗೆ ಐತಿ. ನೀ ತಿನ್ನಾಕಿಲ್ಲ ಇಷ್ಟು ಕೇಳಿ ವಿಚಾರ ಮಾಡ್ಬೇಡ.
ಹ್ಮ್
ತಿನ್ನಾಕ ಉಣ್ಣಾಕ ಒಟ್ಟ ನನ್ನ ಬಗ್ಗೆ ಕಾಳಜಿ ಮಾಡ್ಬೇಡ್ರಿ.
ಹ್ಮ್
20 ರೂಪಾಯಿ ಕೊಡ್ತೀನಿ, ಲವ್ ಮಾಡು.
ಮತ್ ನೀ 20 ರೂಪಾಯಿ ಕೊಟ್ಟು ಲವ್ ಮಾಡಿದ್ರೆ ನಾ ಏನ್ ಹೊಯ್ಕೊಲ್ಲ. ಅವ 20 ಕೊಡ್ತಾನತ್ ನೋಡಿ ಏನ್ ಮಾಡ್ತಿ? 20 ರೂಪಾಯಿಗೆಲ್ಲ ಲವ್ ಮಾಡುವಂಗ ಅದೇ ನೀನ್ ನೋಡ್ ನೀ ಹಂಗೆಲ್ಲ ಬೇಡ.
ಏ ನಿನ್ನ ಮೂನ್ಯಾಗ ನಾನು.
ಅಲ್ಲಿ ನಡಿ. ನಾನು ಏನ್ ತಿನ್ನಾಕ ಸಿಗಲಿಲ್ಲ ಅಂದ್ರೆ ಚಾ ಬಿಸ್ಕಿಟ್ರ ತಿನ್ನಿ ಸಮಾಧಾನ ಮಾಡಿ ಕಳ್ಸಿರ್ತನ. ಅಷ್ಟು ಮಾತ್ರ ಸ್ವಾಭಿಮಾನಿ. ಈಗ ಬಿಡ್ದು ಬಿಟ್ಟ ನಿನ್ನ ಮುದೋಳ್ಕ್ ನಡಿ. ಅಲ್ಲಿ ಅಲ್ಲಿ ರನ್ ಸರ್ಕಲ್ನಾಗ ಒಬ್ಬ ವಡಾ ಸೆಂಟರ್ ಹಾಕ್ಯಾನ.
ಹಾ ವಡಾನ?
ಆಯ್ ಮಸ್ತ್ ಮಾಡ್.
ಏ ವಡ ವಡ ಬೇಕು ಬೇಕು ಬೇಕು. ಎಂತದಿರ್ತೈತಿ ವಡ, ನಂಗೂ ಬೇಕಾ ಬೇಕು ಬೇಕು.
ಏಯ್ ಮಸ್ತ್ ಮಾಡ್ತಾನ ವಡಾವ. ಬಟ್ಟ ಅದಾನ್ಲಿ ಬಟ್ಟವ, ಬಟ್ಟ ಇಲ್ಲ ಅವಂಗ.
ಬಟ್ಟೆ ಇಲ್ಲ ಮತ್ ವಡ ಹೆಂಗ್ ಮಾಡ್ತಾನ?
ಮಾಡು ಮಾಡು ಮಾಡು. ಆದ್ರ ಅವ ತೂತ್ ಹೆಂಗ ಹಾಕ್ತಾನ ಅದು ತಿಳಿವಲ್ದು.
ಹೆಂಗಾಗ್ತಾನ
ಹಿಂಗ ಹಾಕಕ್ಕೇನು ಶಾಂಡ್ಗೇನ? ಹಿಂಗ ಹಿಂಗ ಹಾಕಿದ್ರ ಹಿಟ್ಟು ಮಾರಿ ಸುಡ್ತತ್ ನೋಡಿ.
ಮತ್ ಹೆಂಗ ಆಗ್ತಾನ?
ಯಾಕೋರ ಎರಡು ತೂತ ಹಾಕಿರ್ತಾವ. ಮಾನ್ ನಾನು ತಿನ್ಬೇಕಂತ ಹೋಗಿದ್ನಿ, ಕೂದ್ಲು ಬತ್ತು. ನೀನು ಹೋಗಿದ್ದೇನು? ಅಯ್ಯ ನನಗ ನಿನ್ ತಿಂದವನ ನಿನಗ್ಯಾಕೆ ವಾಂತಿ ಬರ್ಬೇಕದು?
ಛೀ ಛೀ.
ತೂತ್ ಹೆಂಗ ಹಾಕಿದ? ಹೆಂಗಾರ ಹಾಕೊಲಕ್ ಬಿಡ ಅವ್ನ ವಡ ತಿನ್ನಾಕ ನೀ.
ನಾವ್ ವಡ ಅಲ್ಲಿ ಪುಳಿಯೋಗರೆ.
ಮತ್ತೇನ್ ಬೇಕು? ಪುಳಿಯೋಗರೆ ಕಮ್ಮಂದ ಬೇಕಾಕಿ.
ಹ್ಮ್
MTR puliyogare ತೇಟ್ ಅಮ್ಮ ಮಾಡಿದ ತರನಿ.
ಚಿನ್ನ ಹಾಲ ಮೊಸರು ಮಜ್ಜಿಗೆ ಹಾಕೊಂಡ್ ಕಾಚಿ ಪಿಚ್ಚಿ ಕಲಿ ಸ್ವಾಡ್ರ ಸ್ವಾಡ್ರ ಹೊಡಿ ಅವನು ಅಂತದ್ ಬೀಳ್ತಾವ.
ನಾ ಅದನ್ನು ಒಳ್ಳೆ ಪಾನಿಪುರಿ ಪಾನಿಪುರಿ ಪಾನಿಪುರಿ.
ಮತ್ತ ಪಾನಿಪುರಿ ತಿನ್ನು ಮರೆ, ಪಾನಿಪುರಿ ಯಾರು ಬೇಡತ್ತಾರ? ಇತ್ತೀಚಿಗೆ ಉಪ್ಪು ಹಾಕೋದ್ ಬಿಟ್ಟಾರ ಅದಕ್ಕ. ರಗಡ್ ಉಪ್ಪು ಇರ್ತೈತಿ, ಜಾಸ್ತಿ ಕೊಡೋದೈತಿ. ತಿನ್ನು ಸೊಂಡಿ ಮುಂದ್ ಮಾಡಿ ಹಂದಿಗತ್ತು ಸೊಂಡಿ. ರಘುವೀರ್ ದೇಸಾಯಿ ಸುಪ್ಪ ತಿನ್ನಂಗೆ ಇರ್ಬೇಕು ನಾವು.
ಫು
ಹಾಯ್ ಗೆಳೆಯರೇ ಅನ್ನೋದು ಅವ್ನು ಎದ್ದು ಕೊಡ್ತಾನೆ, ನೀ ಸ್ವಾಡ್ರ ಸ್ವಾಡ್ರ ಹೊಡೆದ್ ಬಿಡ್ದ ಅವನು.
ಚಪಾತಿ ಮಗ ನೋಡ ಅದನ್ನ ಒಲ್ಲೆನ, ನಂಗೆ ಬ್ಯಾರೆ ಬೇಕು.
ಮತ್ತ ಪಿಜ್ಜಾ ತಿತ್ತೇನ್ಲೆ? ಪಿಜ್ಜಾ, ಪಿಜ್ಜಾ ಭಾರಿ ಇರ್ತೈತ್ಲೆ ಪಿಜ್ಜಾ.
ಆ ಆ ಪಿಜ್ಜಾ.
ಸೇಮ್ ಚಪಾತಿ ಮ್ಯಾಲ ನಾಯಿ ವಾಂತಿ ಮಾಡ್ಕೊಂಡು ಎಂಟೋಳ್ ಮಾಡಿಬಿಡುದು, ಎಸಳು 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 ಬರ್ತೈತಿ, ನೆಕ್ ಬಿಡುದು ಅದನ್ನ ಮ್ಯಾಗಡ ಸಾಸ್ ಹಾಕೊಂಡು.
ಛೀ,
ನಿಮ್ಮವ್ರ ಮನ್ಯಾಗ ರೊಟ್ಟಿ ಪಲ್ಯ ಮಾಡಿ ಅಳ್ತಿರ್ತಾರ, ಅಂತದ್ ಬಿಡ್ತಾರ. ಸಾಲಿಗೆ ಅದ ಪಾನಿಪುರಿ ತಿನ್ನಿ, ಗೋಬಿ ತಿನ್ನಿ, ಯಾರ್ದಾರ ಮನಿ ಮಸೂತಿ ಮಾಡ್ರಿ. ಆದ್ರ ಒಂದ್ ಮಾತ್ರ ಕರೆ, ನೀವೇ ನಿಮ್ಮ ರೊಕ್ಕದಾಗ ತಿನ್ನೋದಿಲ್ಲ, ನಮ್ಮಂತರ ತಲಿ ಬೋಳಿಸಿ ತಿಂದಿರ್ತೀರಿ, ಮಾತ್ರ ಸತ್ಯ.
ಯಾಕಪ್ಪಿ ಯಾಕ
ಅದಕ್ಕೆ
ಇಂಥ ಉಪಾಯದಿಪಿ ಮಾತಾಡೋಕಾಗಿನ ದೋಸ್ತ. ಸರ್ಕಾರದವರೆಲ್ಲ ನಮ್ಗೆ ಸವಲತ್ತು ಮಾಡಿ
ಮಾಡ್ಯಾರ. ನಾವು ಗಂಡಸರು ಒಗ್ಗಟ್ಟಿರ್ಲಾರಕ್ಕೆ ಈ ಸಲ ಎಲ್ಲ ನಿಮ್ಗ ಮಾಡ್ಯಾರ.
ಯಾಕೋ
ಅದ್ರಾಗ ನಮ್ಮ ಕಾಕ ಸಿದ್ದರಾಮಯ್ಯ ಹೆಂಡ್ರ ಮಾತು ಕೇಳ್ತಾನ ನೋಡು. ಹಿಂಗಾಗಿ ಅವ ಬರೀ ಎಲ್ಲ ಹೆಣ್ಮಕ್ಳಿಗೆ ಸವಲತ್ತು ಮಾಡ್ಯಾನ. ಅದನ್ನ ಮುಂದಿನ ಸಲ ನಾವು ಅದನ್ನ ಕೇಳಾರ್ದೀವಿ ಈಗ.
ಏನು?
ಅಲ್ರಿ ಕಾಕಾರ, ಇಲೆಕ್ಷನ್ ಬರೋರ್ನ ಪ್ರಚಾರ ಮಾಡಾರ, ನಾವು ಅಂಗಿ ಹರ್ಕೊಂಡ್ ದೋಸ್ತಿ ತಂದಲ್ಲಿ ದೋಖಾ ಮಾಡ್ಕೊಂಡ್ ಒಂದ್ ನೈಟ್ ಕೊಟ್ಟಿಸಿರೇನು, ಒಂದ್ ಅರ್ಧ ಕಿಲೋ ಚಿಕನ್ ಹೇಳಿರೇನು, ಅವ್ನ ತೊಗೊಂಡ್ ಮನಿಗೆ ಹೋಗಾರ.
ಹ್ಮ್ ಹಾ
ನಾವು ಆರಿಸ್ ಬಂದಿಂದ ಈ ಸಲ ಅವ್ರಿಗೆ ಬಸ್ ಚಾರ್ಜ್ ಫ್ರೀ ಮಾಡಿದ್ರಿ.
ಹ್ಮ್
ಬಸ್ ಚಾರ್ಜ್ ಫ್ರೀ ಇಟ್ಕೊಂಡ್ ಅವ್ರ ಆಧಾರ್ ಕಾರ್ಡ್ ತೋರಿಸಿ ಆರಾಮ್ ಕುಂದಿರ್ತಾರ. ಬಸ್ ಚಾರ್ಜ್ ಕೊಟ್ಟಾರ ನಾವು ಇದು ಅಳಿಗಾಡ್ಬೇಕು. ಒಂದ್ ಸ್ವಲ್ಪ ಏನಾರ ಅತ್ತಾಗಿತ್ತಾಗ ಹೋತಂದ್ರ, ಅಯ್ಯ ಕಂಡಿ ಇಲ್ಲ ಸರಿ ಬಾಡೆ ಸೆನ್ಸರ್ನಾರ ಕಂಡತಿಲ್ಲ, ಇದು ಜೋಗೆ ಜೋಗೆ ನೋಡವ ಮೈ ಮೇಲೆ ಹೆಂಗ್ ಬೀಳ್ತೈತೆ ಸರಿ. ಇವ್ ನಾವ್ನ್ ಪುಣ್ಯಕ್ಕ ಬಸ್ ಡ್ರೈವರ್ ಏನಾರ ಇವ್ರ ಆಗಿದ್ರು ಅವ್ರನ್ನು ಕಂಟ್ಯಾಗ ಹೋಗದ್ ಹೋಗ್ಬಿಡ್ತಿದ್ರು. ಹೌದಿಲ್ಲ ಕಾಕ, ಬರಬರ ಐತಿಲ್ಲ. ಅದಕ್ಕೆ ನಾವು ಗಂಡಸರು ಒಗ್ಗಟ್ಟಿರ್ಲಾರಕ್ಕೆ ಹಿಂಗ ಆಗೈತೀವಿ. ಭಾಳ ಅನ್ಯಾಯ ಮಾಡ್ಯಾರ ಸರ್ಕಾರದವ್ರು, ನಮಗೆಲ್ಲ ಗೊತ್ತಾಗೈತಿ.
ಒಗ್ಗಟ್ಟು ಹೌದು ಪಾಪ.
ಮತ್ತ 2000 ರೂಪಾಯಿನೂ ನಿಮ್ಗ ಮಾಡ್ಯಾರ, ಬಸ್ ಚಾರ್ಜ್ ಫ್ರೀನೂ ನಿಮ್ಗ ಮಾಡ್ಯಾರ, ಮತ್ತ ಬಸರಾದ್ರ ನಿಮ್ಗೆ 6000 ರೂಪಾಯಿ ಕೊಡ್ತಾರ.
ನಮ್ಗ ನಮ್ಗ
ಕರ್ರೆ ಹೇಳ್ರಿ, ಯಾರಿಗಾರ ಬಸರು ಮಾಡಿದ್ರ 10 ರೂಪಾಯಿ ಜಮಾ ಆಗ್ಯಾವ?
ಅವ್ವ!
ಒಟ್ಟ ಇಲ್ಲ. ನಾವೇನ್ ಮನುಷ್ಯರಲ್ಲ ಏನು, ಅನ್ನ ಹೊಟ್ಟಿಗೆ ಅನ್ನ ತಿನ್ನಂಗಿಲ್ಲ. ಒಬ್ರ ನಮ್ಮ ಬಗ್ಗೆ ವಿಚಾರ ಮಾಡ್ಯಾರ?
ಪಾಪ ಕಾಕ ನೋಡು, ಹಂಗೂ ಇಲ್ಲ.
ಇಲ್ಲಿ ನೀ ನೊಂದ್ಕೋಬೇಡ ಕಾಕ, ಇಬ್ರು ಕೂಡ್ಯಾರ ಹೈಕೋರ್ಟಿಗೆ ಹೋಗಿ ಒಂದ್ ಮನವಿ ಪತ್ರ ಸಲ್ಲಿಸಿ ಬರು ನಾವು. ಅಲ್ಲವ, ನೀವು ಭಾಳ ಆದ್ರ 9 ತಿಂಗಳು ತ್ರಾಸ ತಗೊಂಡಿರ್ತೀರಿ.
ಕಷ್ಟಪಟ್ಟಿರ್ತೀವಿ ನಾವು, 9 ತಿಂಗ್ ಕಷ್ಟಪಟ್ಟಿರ್ತೀವಿ ನಾವು.
ಎಷ್ಟ್ ತಿಂಗಳು? ಆ 9 ತಿಂಗಳ ಸಂಬಂಧ ನಾವು ಎಷ್ಟು ರಾತ್ರಿ ಆಗಲಿ ಕಷ್ಟಪಟ್ಟಿರ್ತೀವಿ ನಾವು. ನಮ್ಮದೇನು ಕಷ್ಟ ಅಲ್ಲವೇ, ನಾವು ಕಷ್ಟಪಟ್ಟಿರ್ತೀವಿ.
ಏನು ಬಾರಿ ದೊಡ್ಡ ಕಷ್ಟಪಟ್ಟಿರ್ತೀರೋ.
ಏ ಕಷ್ಟಪಟ್ಟಿರಲ್ಲೇ ಎಲ್ಲ ಆಗಿರ್ತತವಿ, ಅದ್ರ ಬಗ್ಗೆ ನೀ ಮಾತಾಡ್ಬೇಡ.
ಹೌದು.
ನಾವು ನಾಳೆಗೆ ಹೋಗಿ ಕಾಕಾ ಒಬ್ಬ ನನ್ನ ಜೋಡ್ ಅದಂದ್ರ ಮುಗಿದು ಹೊತ್ತು. ನಾಳೆಗೆ ಹೋಗಿ ಮನವಿ ಪತ್ರ ಸಲ್ಲಿಸ್ತೀವಿ ನಾವು. ನೋಡ್ರಿ, ಅವ್ರಿಗೆ 2000 ರೂಪಾಯಿ ಕೊಡ್ರಿ, ಬೇಡ ಅನ್ನಂಗಿಲ್ಲ.
ಹ್ಮ್
ಆದ್ರೆ ನಮಗೂ ಜೋಕ್ಮಾರ್ ಪಿಂಚಣಿ 1500 ರೂಪಾಯಿ ಕೊಡ್ರಿ.
ಜೋಕ್ ಇದೇನು ಜೋಕ್ ಮಾರ್ಕ್ ಪಿಂಚಣಿ?
ನೀವ್ಯಾರು?
ಗೃಹಲಕ್ಷ್ಮಿ.
ಮತ್ ನಾವು ಜೋಕ್ಮಾರ್ಗಳು.
ನಮಗೂ ಬೇಕಲ್ಲ 1500 ಜಮಾ ಅದ ಅಂದ್ರೆ ನಮಗೂ ಖರ್ಚಾರ ದಾಡ್ತಾವ ನಾವು ನಾಡಿ.
ಪಿಂಚಣಿ ಪಾಡೈತಿ ನಿಂದು ಪಿಂಚಣಿ, ನೋಡಂಗಿಲ್ಲ ನೀನು ಪಿಂಚಣಿ ಜೋಡಾಗ್ಯಾನ ನೋಡಿ ನಿನಗ.
ಹೌದಿಲ್ಲ ಕಾಕ? ನಮ್ ಕಾಕ ಜೋಡ ಅದ್ ಮುಗಿತೀನಿ ಬೆಳ್ತಾನ ಅವ್ನ್ ಜೋಡಿನ ಮಾತ್ ನೀ ಏನ್ ಬೇಕಾಗಿಲ್ಲ ನನಗೇನು.
ನಾ ಮುಂದ ತಾ ಮುಂದ ನಾ ಮುಂದ ತಾ ಮುಂದತ್ತ ಹೇಳೆ ಕಪ್ಪು ಗೆಲ್ಲಕ್ಕಾಗ್ಲಿಲ್ಲ ನಿಮಗ. ಎಲ್ಲದಕ್ಕೂ ಹೆಣ್ಮಕ್ಳೇ ಮುಂದು, ನಿಮ್ಮದೇನೈತಿ?
ಅದು ತಪ್ಪ ನಮ್ದಲ್ಲ, ಬಸ್ ತಯಾರು ಮಾಡಿದ ಒಂದು. ಯಾಕಂದ್ರೆ ಹೆಣ್ಮಕ್ಳಿಗೆ ಮುಂದೆ ಕೊಟ್ಟಾರ, ನಮ್ಗೆ ಹಿಂದೆ ಕೊಟ್ಟಾರ ಸೀಟು.
ಎದಕ್ಕ?
ಅದಕ್ಕೆ ನೀವು ಮುಂದೆ ಹೊಂಟ್ರಿ, ನಾವು ಹಿಂದೆ ಹೊಂಟಿವಿ. ಅದ್ರಾಗ ಬಾಗ್ಲ ಮೊದ್ಲಾಗ ನಿಮ್ಗೆ ಮುಂದೆ ಇಟ್ಟಿರ್ತಾರ, ಹಿಂದೆ ನಮ್ಗೆ ಇಟ್ಟಿರ್ತಾರ. ನಾವು ಹಿಂದೆ ಇಳಿದು ಇಳಿದು ಹಿಂದೆ ಹೊಂಟ್ಬಿಟ್ಟಿವಿ, ನೀವು ಮುಂದೆ ಹತ್ತೈತಿ ಮುಂದೆ ಹೊಂಟ್ಬಿಟ್ರಿ. ಇಲ್ಲಿ ಆಗೈತೆ ಅದು ಪೇಲ್. ನಮ್ದು ಕಸ್ಕೋತಾರ, ನಿಮ್ಗೆ ಕೊಡ್ತಾರ. 45 ರೂಪಾಯಿ ಇದ್ದು ಚಾಯ್ಸ್ 56 ರೂಪಾಯಿ ಆಗೈತಿ.
ಹೌದು
ಎಷ್ಟಾಗೈತೆ ಸುಮ್ಮನೆ ಎಷ್ಟಾಗೈತೆ ಕಾಕ?
ಯಪ್ಪ.
75. ನನಗ್ ಗೊತ್ತಿಲ್ಲ, ಅವ್ನ್ ಕಾಕ ಹೇಳಿದಾಗ ಗೊತ್ತ.
ಏ ಗೊತ್ತಿಲ್ಲ ಬೇಡ.
ಯಾಕ
ಅದ್ರಾಗ ಮುನಿ
ಆಂಬುಲೆನ್ಸ್ ತರ್ಸ್ಯಾರ ತರ್ಸ್ಯಾರ. ಎರಡು ಸಲಾನ್ ಬಾಟ್ಲಿ ಹೇಳೇ ಬಿಟ್ಟನ ಅವ್ರಿಗೆ, ಹಚ್ಕೊಂಡು ಹೋಗ್ತಾರ.
ಎದಕ್ಕೋ
ಅಲ್ಲ, ಏನ್ ದೊಡ್ಡ ಕಪ್, ಎದ್ರ ಕಪ್ ಗೆದ್ರಿ ನೀವು?
ಎದ್ರ ಕಪ್ ಗೆದ್ದೀವು ಗೊತ್ತಿಲ್ಲ, ಕೇಳ ಕಾಕನ್ ಹೇಳ್ತಾನ.
ಹ್ಞೂ, ಎದ್ರದ ಇಲ್ಲ, ಎದ್ರ ಗೆದ್ರಿ?
ಚಾದ ಕಪ್ ಗೆದ್ದೀವು. ಚಾದ
ಹ್ಞೂ, ಇವ್ರು ಅದ ಒಂದ್ ಚಾ ಕೊಡು ಕಪ್ ಗೆದ್ದಾರ, ಜಿಗದಾಡ್ತಾರ ಬಿಡು ಮರ್ರೆ. ಕಪ್ ಗೆದ್ದದಾಗಿದ್ರೆ ಎಂದೋ ಗೆದ್ದು ಹೋಗುತ್ತಿದ್ವಿ ನಾವು. ಯಾಕೆ ಬಿಟ್ಟಿವಿ?
ಯಾಕ್ ಬಿಟ್ರಿ?
ಎಷ್ಟು ವರ್ಷ ಆತಿಗ ಸೋಲಾಕತ್ ನಾವು?
16 ವರ್ಷ ಆತನ?
ಯಾಕ ಮತ್ 16 ವರ್ಷ ಆತ, ಇನ್ 2 ವರ್ಷ ಸೋಲಾರ ನಾವು.
16 ವರ್ಷ ಆತು. ಯಾಕೋ
ಕಪ್ಪಿಗೆ 18 ವರ್ಷ ತುಂಬಕಲ್ಲ,
ಕಪ್ಪಿಗೆ 18 ವರ್ಷ ತುಂಬಬೇಕಾ?
ತುಂಬಕ್ರಿ. ಏನ ಮಾಡಿದ್ರು ನಾವು ಕಾನೂನುಬದ್ಧವಾಗಿ ಹೋಗಾರ ನಾವು. ನಾಳೆ ಜರ್ ಗಡ್ತಾ ಇನ್ನೂ ಅದಕ್ಕೆ ಮೆಜಾರಿಟಿ ಬಂದಿಲ್ಲ ನಮ್ಮನ್ನ ಒಳಗೆ ಹಾಕ್ಬಿಟ್ರ ಅಂದ್ರೆ ಏನ್ ಮಾಡೋರು? ಪಾಪ ನಮ್ಮ ಕೊಯ್ಲಿ ಕಾಕ ಇಕ್ಕಟ್ಟ ಮತ್ತೆ ಶೀಲ್ ಇರುದಾಗತ್ತವ. ಅದಕ್ಕೆ ನಾವು 18 ವರ್ಷ ಆದಿಂದ ನಿನ್ನೂ ಬಿಡಂಗಿಲ್ಲ, RCB ಕಪ್ಪು ಬಿಡಂಗಿಲ್ಲ.
ಏಯ್ ಆಗ ಹಾಗ
ಬಾ, ನಿಮ್ಮವ್ ನೋಡೇ ಬಿಡ್ನು ಬಾ. ಈಗ ಏನ್ ಮದ್ವೆ ಹಾಕಿಲ್ಲ ನನ್ನ?
ನೋಡೋಣ. ಮದುವೆ ಆಗ್ಬೇಕಾ?
ಮದ್ವೆ ಅಟ್ಟ ಆಗ
ಏ ವಿಟ್ಯಾ, ನಿಮ್ಮ ಮೌನ ಏನೋ ನೀನ್ ಡೇರಿಂಗ್ ಮೆಚ್ಚಬೇಕು.
ಏನೋ ನಿಮ್ಮ ಅವನು
ಯಪ್ಪಾ, ನಿಮ್ಮ ಅಪ್ಪ ಅದ ನಮ್ಮ ಅಣ್ಣ.
ಏನೋ ನಿನ್ ಡೇರಿಂಗ್. ಯಾಕೋ ಅಲ್ಲ
ಈ ರಾವ್ ಒಬ್ಬ ಮಗ ಈ ನಮ್ಮನೆ ಹಾರ್ಟಿಗೆ ಹೊಡೆದ್ರ ಕಿಡ್ನಿ ಫೇಲ್ ಆತಂದ್ರೆ ಏನ್ ಮಾಡಾಕಿ?
ಎಲ್ಲೈತ್ ಕಿಡ್ನಿ?
ಇಲ್ಲ,
ಇಲ್ಲ ನಿನ್ನ ಬಾಯಾಗ ನನ್ನ ಬೆಂಡಿ ಕತ್ರಕಲಿ ಅಲ್ಲಿರ್ತೈತೆ ಬಿಸಿ.
ನಾನು ಸ್ವಲ್ಪ ಬೀಜ ಗಣಿತದಾಗ ವೀಕ್ ಅದ ನಳವಿ, ಅದರ ಸಂಬಂಧ ಹೇಳಿದೆ ಕಿಡ್ನಿ ಫೇಲ್ ಆತ. ತೋರಿಸ್ಲೆ
ಅವ್ ನೋಡಲ್ಲ.
ತಗಳೇ ತಗ. ಅಲ್ಲಿ ರಾಮ ಲಕ್ಷ್ಮಣ ಬರ್ತಾರ, ನಾ ಕಾಕೋತ ಕೂತಾರ. ಒಮ್ಮೆಲಿಗೆ ನಾ ಹನುಮಪ್ಪ ಜಗ್ ತೋರಿಸ್ಲೆ ನಿನಗೆ? ತೋರಿಸ್ ತೋರಿಸತ್ ಗಂಟು ಬಿದ್ದಾರ. ಈಗ ಹೆಂಗ್ ಮಾಡ್ತೇವಿ? ಲಗ್ನ ಹಾಕಿಲ್ಲ ಒಂದ್ ಹೇಳಿ.
ನಮ್ಮ ಅಪ್ಪನ ಕೇಳಕ್ ನಾಕಿನಿ.
ಏನ್ ನಿಮ್ಮ ಅಪ್ಪನ ಆಗಾಕ್ತಾನೆ, ನಿನ್ನ ಆಗಾಕ್ತಾನೆ?
ಏಯ್
ಮತ್ ನಿಮ್ಮ ಅಪ್ಪನ ಕೇಳೋದೇನೈತಿ? ನಿನ್ನ ಮನಸ್ಸು ನನ್ನ ಮೇಲೆ ಇದ್ರ ಮುಗಿದು ಹೋತು, ನೀನ್ ಎತ್ತಾಕೊಂಡ್ ಮದುವೆ ಆಗ್ಬಿಡ್ತಾನೆ.
ಎತ್ತಕೊಂಡು ನೋಡೋಣ ನೋಡೋಣ
ನೋಡ್ತೇ ಬಾ. ನಿಮ್ಮ ನೀವು ಅಲ್ಲಿ ಅಂದ್ರು ನಾ ಅಂಕ್ರು ಬಿಡಂಗಿಲ್ಲ. ನನಗೈತಿ ನನಗ, ನಿನಗೈತಿ ನಿನಗೈತಿ ನನಗೈತಿ.
ನೋಡ್ ನೋಡ.
ಬಾ, ಆಧಾರ್ ಕಾರ್ಡ್ ತೋರಿಸಿ ಬಸ್ಸಿಗೆ ಹೋಗಕ್ಕೆ ನಿನಗ ಇಟ್ಟಿರ್ಬೇಕಾದ್ರ ಇನ್ನ ಬಸ್ ಚಾರ್ಜ್ ಕೊಟ್ಟು ಹೋಗೋ ಗಂಡಸನ ನನ್ಗೆ ಇಟ್ಟಿರ್ಬೇಕು.
ಆಗೋ ಆಗ ನಡ.
ಬಾ.
ಕರಿತನ ಬಾರ ಭರತನ ಕಾರ, ಭೇಟಿ ಮಾಡೋನು ಆಲ್ ಇಂಡಿಯಾ ಟೂರ. ರಗಡ ಮಾಡಿ ನೀರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈಲೆ ಜೋರ. ರಗಡ ಮಾಡಿ ನೀರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈಲೆ ಜೋರ. ತರತನ ಕಾರ ಕರಿತನ ಬಾರ, ಗಿಟಿ ಮಾಡೋನು ಆಲ್ ಇಂಡಿಯಾ ಟೂರ್. ಕರಿತನ ಬಾರ ತರತನ ಕಾರ, ಗಿಟಿ ಮಾಡೋನು ಆಲ್ ಇಂಡಿಯಾ ಟೂರ್. ರಗಡ ಮಾಡಿ ನೀರಕ್ಕ ಬಂಗಾರ, ಜೀವನ ಮಾಡೋನು ಹೈ ಬಲ ಜೋರು. ರಗಡ ಮಾಡಿ ನೀರಕ್ಕ ಬಂಗಾರ, ಜೀವನ ಮಾಡೋನು ಹೈ ಬಲ ಜೋರು. ರಾತ್ರಿ ಹಾಕೊಂಡ ಕೌಂಡ ಗಮಸಕ ಫೋನ ಹತ್ತಾಕಿ ನನ್ನ ಕಾಡಾಕ. ಮಾಮ ಅನನ್ಯ ಕನಕ ತಲೆ ತಪ್ಪೋದನೆ ನನ್ನ ದಿಕ್ಕು. ಹಿಡಿದುಲ ಬೋಕ ದುಡಿದರ ಬದಕ, ಮುನ್ನ ಬಾಳಿಗೆ ಆಗಿ ಬಾ ಬೆಳಕ. ಹಿಡಿದುಲ ಬೋಕ ದುಡಿದರ ಬದಕ, ನನ್ನ ಬಾಳಿಗೆ ಆಗಿ ಬಾ ಬೆಳಕ. ಗಿಟ್ಟಿ ಮಾಡೋಣ ಆಲ್ ಇಂಡಿಯಾ ಟೂರು, ಜೀವನ ಮಾಡೋಣ ಹೈ ಬಲ ಜೋರು. ರಗಡ ಮಾಡಿ ನೀರಕ್ಕ ಬಂಗಾರು, ಜೀವನ ಮಾಡೋಣ ಹೈ ಬಲ ಜೋರು. ಲಾಲ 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 ಲಾಲ.
ಕೆಂಚಪ್ಪ, ನನ್ನ ಹೆಂಡ್ರಿಗೆ 1 ಎಕರೆ ಹೊಲ ಹಚ್ಚಿಬಿಡ್ನಿ, ಈಕೆ ನಾನು ಉಳಿಸೋದಿಲ್ಲ. ನಾವಳೆ ಬನ್ನಿ ಅವ ಹಲ್ಕಟ್ರ ಅವ.
ಹ್ಞೂ, ಆಕೆ ಕೈಯಾಗ ಸಿಕ್ಕಿನ ಏನೇನು ಹಾಕನೆ ಆಂಬಲ್ಲ ಸಾಕಾಗಿ. ಇವ್ನವ್ನು ಧಾರವಾಡ ಗುಳಿಗೆ ತಪ್ಪಿಸ್ಕೊಂಡರ್ಗತೆ ಮಾಡ್ತದಪ್ಪ. ಒಮ್ಮೆರಲ್ಲ ಮಾಮ ಮಾಮ ಆತತಿ, ಒಮ್ಮೆರ ಕಾಲ್ ಕಾಲ್ ಮರಲ್ಲ ಹೊಡೆದು ಹೋತದತಿ. ಏನು ಮರ, ಅದಕ್ಕೆ ಹೇಳ್ತಾರ ದೊಡ್ಡವ್ರು, ಲಾಕಪ್ನ್ಯಾಗಿರೋ ಕೈದಿ ನಂಬಿದ್ರು ಮೇಕಪ್ ಮಾಡು ಹುಡುಗ್ಯಾರ ನಂಬಾರ್ದು ಅಂತೀವಿ ನಾವು. ಯಾವ ಹೊತ್ನ್ಯಾಗ ಹೆಂಗಿರ್ತಾವ ಹೇಳಾಕ ಬರಂಗಿಲ್ಲ ಇವು. ಏನು ಮರ, ಬರೀ ರೊಕ್ಕ ಬೇಕು, ರೂಪಾಯಿ ಬೇಕು, ಇಂಥವನ್ನ ನೋಡ್ಕೋತ ಆದ್ರ ಬಡ್ರ ಮಕ್ಳು ಏನು ಎಣ್ಣೆ ತೊಗೊಂಡ್ ಸಾಯ್ಬೇಕಾ ಇವ್ ನಾವು? ನಾವೇನು ಮದ್ವಿನ ಆಗ್ಬಾರ್ದ? ಅಲ್ಲ, ಇವ್ರ ಅಪ್ಪ ಇವ್ರ ಅವ್ವರ ಎಷ್ಟು ಶಾನ್ಯಾರ ಇರ್ಬೇಕು. ಇವ್ರು ಹೆಣ್ಮಕ್ಳಿಗಾದ್ರ ನೌಕರಿ ಗಂಡನ ಬೇಕು, ಭಾಳ ಹೊಲ ಇದ್ದವ ಬೇಕು, ಒಪ್ಕೋತೀನಿ. ಆದ್ರೆ ಇವ್ರು ಅಂತಮ್ರ ಬಸ್ ಸ್ಟ್ಯಾಂಡ್ನಾಗ ಹಿಮ್ಮಲ್ ಹಾಕೊಂಡ್ ತಿರ್ಗಾಡ್ತಿರ್ತಾರ, ಅದನ್ನ ಯಾರು ನೋಡ್ತಾರ? ಇವು ನಾವು ಇಂಥದ್ದೆಲ್ಲ ವಿಚಾರ ಮಾಡಿದ್ರ ದೂರ ಐತಿ. ನಾಳೆ ಏನು ಹೊತ್ಕೊಂಡು ಹೋಗಾರದಾರ ಇವ್ರು, ಎಲ್ಲ ಇಲ್ಲೇ ಬಿಟ್ಟು ಹೋಗಾರದಾರ. ಚಲೋ ಗಂಡ ದುಡ್ದು ದುಡ್ದು ತಂದು ಹಾಕಾವಿದ್ರೆ ಮುಗಿದು ಹೊತ್ತು, ಚಂದಂಗೆ ಬಾಳೆ ಮಾಡ್ಕೊಂಡು ತಿನ್ಬೇಕು. ಬರೀ ಮಾಟ್ಗರ್ತೆ ಕಡ್ಡಾಡಿದ್ರೆ ಜೀವನ ಹಾಕವ ಇವ್ ನಾವು ಇದ್ರು.
ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಚಿಂತಿಲ್ದ ಸೇರುದೈತಿ ಜಂತಿ ಇಲ್ಲದ ಮನಿಯಾಗ, ಚಿಂತಿಲ್ದ ಸೇರುದೈತಿ ಜಂತಿ ಇಲ್ಲದ ಮನಿಯಾಗ. ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಚಿಂತಿಲ್ದ ಕೂಡುದೈತಿ ಜಂತಿ ಇಲ್ಲದ ಮನಿಯಾಗ, ಚಿಂತಿಲ್ದ ಕೂಡುದೈತಿ ಜಂತಿ ಇಲ್ಲದ ಮನಿಯಾಗ. ಓ ಓ.